ಶಾಸಕರಿದ್ದೀವಿ, ಸುಮ್ಮನೆ ಜನಗಳಿಗೆ ತೋರಿಸ್ಕೊಳ್ಳೋಕೆ ಸುಮ್ಮನೆ ಒಂದು ಈ ಬಿಟ್ಟಿ ಪ್ರಚಾರವನ್ನು ತಗೊಂಡು 2 ಕೋಟಿ ಕೆಲಸನ, ಎಲ್ಲ ಬನ್ನಿ, ಕಾರ್ಯಕರ್ತರೆಲ್ಲ ಬನ್ನಿ ಅಂತೇಳಿ ಸುಮ್ಮನೆ ಪೇಪರ್ಗೆ ಇವ್ರಿಗೆ ಆ ಫ್ಲೆಕ್ಸ್ ಪ್ರಚಾರ ಕೊಟ್ಟು ಸುಮ್ಮನೆ ಜೀವಂತವಾಗಿ ಇದ್ದಾರೆ ಅಷ್ಟೇ. ಬಟ್ ವಾಸ್ತವವಾಗಿ ಯಾವ ಕೆಲಸಗಳು ನಡೀತಾ ಇಲ್ಲ. ಉಳಿದಂಗೆ ಜಿಲ್ಲಾ ಆಫೀಸ್ಗಳಲ್ಲಿ, ತಾಲೂಕು ಆಫೀಸ್ಗಳಲ್ಲಿ ಯಾವ ಅಧಿಕಾರಿಗಳು ಇವ್ರ ಮಾತನ್ನ ಕೇಳ್ತಾ ಇಲ್ಲ. ಕಾರಣ, ಇದನ್ನ ಸಭೆಯಲ್ಲಿ ಕೆಲವು ಮಾತಾಡಬಾರ್ದು, ಆದ್ರೆ ಸೂಕ್ಷ್ಮವಾಗಿ ಹೇಳ್ತೀನಿ. ಅಧಿಕಾರಿಗಳೇ ಸುಮ್ಮನೆ ಬಂದಿಲ್ಲ ಇಲ್ಲಿಗೆ, ಎಲ್ಲ ಕೊಟ್ಟೆ ಬಂದಿರೋದು ಅವ್ರಿಗೆ. ಅಲ್ಲಿ ಕಲೆಕ್ಷನ್ ಮಾಡಕ್ ಒಬ್ಬ, ಇಲ್ಲಿ ನಮಸ್ಕಾರ ಮಾಡಕ್ ಇನ್ನೊಬ್ಬ. ನಾವು ನಮಸ್ಕಾರ, ಎಲ್ಲರೂ ನಮಸ್ಕಾರ ನಮಸ್ಕಾರ ಚೆನ್ನಾಗಿದ್ದೀರಾ ಅಂತ ಹೇಳಿ అందరికి ಮಂಚಿವಾಳ ಅಂತ ಎಲ್ರಿಗೂ ಒಳ್ಳೆಯವರು ಅಂತ ಅನ್ಸ್ಕೊಂಡು ಅನ್ನೋದು ಒಂದ್ ಕಡೆ, ಇನ್ನೊಂದ್ ಕಡೆ ವಸೂಲಿಗೆ ಇನ್ನೊಬ್ರು. ಈಗ ಈ ತರ ವಸೂಲಿ ಮಾಡಿದಾಗ ಅಧಿಕಾರಿಗಳು ನಿಮ್ಮ ಮಾತು ಕೇಳಾರ? ಖಂಡಿತ ಇಲ್ಲ. ಅದ್ರದ್ದು ಎಫೆಕ್ಟ್ ಯಾರಿಗೆ ಅಂದ್ರೆ ಜನಸಾಮಾನ್ಯರಿಗೆ. ಯಾವ್ದಾದ್ರು ಸಣ್ಣ ಖಾತೆಗೆ ಹೋಗು ಅಥವಾ ಏನೋ ಸಣ್ಣ ಪುಟ್ಟದಕ್ಕೆ ಹೋಗು, ನೀವೆಲ್ಲೇ ಹೋಗಿ ನಿಮ್ಮನ್ನೇ ಸುಲಿಗೆ ಮಾಡೋದು. ನಿಮ್ಮನ್ನು ಸುಲಿಗೆ ಮಾಡಿ ಅವ್ರಿಗೆ ತಲುಪಿಸ್ತಾರೆ ಅಷ್ಟೇ. ನೀವು ಸುಲಿಗೆ ಮಾಡ್ತಾರೆ, ಅವ್ರು ತಲುಪಿಸ್ತಾರೆ. ನಾವೀಗ ಅಧಿಕಾರಿಗಳ ತಪ್ಪು ಅನ್ನೋದು ಸರಿ ಅನ್ನೋದು. ಹಾಗಾಗಿ ಈ ವ್ಯವಸ್ಥೆ ಜನರಿಗೆ ಅರ್ಥ ಆಗಿದೆ. ನೋಡಿ, ಈ ಸರ್ಕಾರದಲ್ಲಿ ಅನೇಕ ತಪ್ಪುಗಳು ನಡೀತಾ ಇವೆ.